ಸಂಘರ್ಷ ಸಮಿತಿ ಹೋರಾಟಕ್ಕೆ, ಕರ್ನಾಟಕ ರಾಜ್ಯ ಸಂಘರ್ಷ ಸಮಿತಿ ಹೋರಾಟಕ್ಕೆ. ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ ಜಿಂದಾಬಾದ್, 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 ಜಿಂದಾಬಾದ್. ಕರ್ನಾಟಕ ರಾಜ್ಯ ಸಂಘರ್ಷ ಸಮಿತಿ ಹೋರಾಟಕ್ಕೆ, ಕರ್ನಾಟಕ ರಾಜ್ಯ ಸಂಘರ್ಷ ಸಮಿತಿ ಹೋರಾಟಕ್ಕೆ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಕರ್ನಾಟಕ ರಾಜ್ಯದಲ್ಲಿ ಸಂಘರ್ಷ ಸಮಿತಿಯ ಹೋರಾಟಕ್ಕೆ.
ಇವತ್ತು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಚಾಲಕರಾಗಿರ್ತಕ್ಕಂಥ ನಮ್ಮ ನಾಯಕರಾದ ದಲಿತ ಲೋಕದ ಧ್ರುವತಾರೆ ಡಾಕ್ಟರ್ ಡಿ ಜಿ ಸಾಗರ್ಜಿ ಅವರ ಆದೇಶದ ಮೇರೆಗೆ ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಹೋರಾಟ ಮಾಡುವುದರ ಮೂಲಕ ರಾಷ್ಟ್ರಪತಿಗಳಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸ್ತಕ್ಕಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಯಾವ ವಿಷಯಕ್ಕಾಗಿ ನಾವು ಮನವಿ ಕೊಟ್ಟಿದ್ದೀವಿ ಅಂತಂದರೆ, ಈ ಈ ದೇಶದಲ್ಲಿ ಕಾಂಗ್ರೆಸ್ ಪಕ್ಷದ ಒಬ್ಬ ಹಿರಿಯ ರಾಷ್ಟ್ರೀಯ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿಯವರಿಗೆ ಮೀಸಲಾತಿ ವಿರೋಧಿ ಎಂದು ಬಿಂಬಿಸ್ತಕ್ಕಂಥ ಬಿಜೆಪಿ ಪಕ್ಷದ ಕ್ರಮವನ್ನು ಖಂಡಿಸಿ, ತದನಂತರ ಬಿಜೆಪಿ ಪಕ್ಷ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದು ಸನ್ಮಾನ್ಯ ಶ್ರೀ ಮೋದಿಯವರ ನೇತೃತ್ವದಲ್ಲಿ ಅಧಿಕಾರಕ್ಕೆ ಬಂದು ಇವತ್ತಿಗೆ ಮೂರು ತಿಂಗಳಾಯಿತು. ಇವತ್ತು ಮತ್ತೆ ಮೂರನೇ ಬಾರಿಗೆ ಅಲ್ಲಿ ಒಟ್ಟು ಚರ್ಚೆ ಯಾವುದೋ ಒಂದು ವಿಷಯವನ್ನು ಚರ್ಚೆ ಮಾಡ್ದೇ, ಒಂದು ಪರಿಹಾರವನ್ನು ಕಂಡುಕೊಳ್ಳದೇನೆ ಒನ್ ನೇಷನ್ ಒನ್ ಚುನಾ ಒನ್ ಎಲೆಕ್ಷನ್ ಅಂತಕ್ಕಂಥ ವಿಚಾರದಲ್ಲಿ ಕಾನೂನಿಗೆ ಪಾಸ್ ಮಾಡ್ತಕ್ಕಂಥ ವಿಚಾರ ಮಾಡಿದ್ದಾರೆ. ಇದು ಒಂದು ಅವೈಜ್ಞಾನಿಕ ಮತ್ತು ಅಸಂವಿಧಾನಿಕ ಕ್ರಮ. ಇದು ಭಾರತ ದೇಶದ ಒಕ್ಕೂಟ ವ್ಯವಸ್ಥೆಗೆ ವಿರುದ್ಧವಾಗಿರ್ತಕ್ಕಂಥದ್ದು ಮತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಧಕ್ಕೆ ಆಗ್ತದೆ ಅಂತಕ್ಕಂಥ ವಿಚಾರವನ್ನ ಇಟ್ಕೊಂಡು ನಾವು ಹೋರಾಟ ಮಾಡ್ತಾ ಇದ್ದೇವೆ. ತದನಂತರ ರಾಜ್ಯದಲ್ಲಿ ಒಬ್ಬ ಬಿಜೆಪಿಯ ಶಾಸಕ, ಒಬ್ಬ ಜಾತಿವಾದಿ, ಕೋಮುವಾದಿ, ಸ್ತ್ರೀ ಪೀಡಕ, ಸ್ತ್ರೀ ವಿರೋಧಿ ಮತ್ತು ಅತ್ಯಂತ ಲುಚ್ಚ ಅಂತಕ್ಕಂಥ ವ್ಯಕ್ತಿ, ಒಬ್ಬ ಶಾಸಕ ಮುನಿರತ್ನ ಅಂತಕ್ಕಂಥ ವ್ಯಕ್ತಿ ಮೊನ್ನೆ ಆ ಜಾತಿ ನಿಂದನೆ ಪ್ರಕರಣದಲ್ಲಿ ಜೈಲು ಸೇರಿ ಹೊರಗೆ ಬರುವುದರೊಳಗೆ ಇನ್ನೊಂದು ರೇಪ್ ಕೇಸ್ನಲ್ಲಿ ಒಳಗೆ ಹೋಗಿದ್ದಾರೆ. ಆ ಕಾರಣಕ್ಕಾಗಿ ಅವರ ಮೇಲೆ ಅತ್ಯಂತ ಗಂಭೀರ ಆರೋಪ ಇದೆ. ಏನು ಗಂಭೀರ ಆರೋಪ ಇದೆ ಅಂತಂದ್ರೆ, ಅವರು ಅವರ ರಾಜಕೀಯ ವೈರಿಗಳಿಗೆ ಯಾವುದೋ ಒಂದು ಮಹಿಳೆಯರನ್ನ ಬಿಟ್ಟು ಹನಿ ಟ್ರ್ಯಾಪ್ ಮಾಡುವುದರ ಮೂಲಕ ಅವರು ಎಚ್ ಐ ವಿ ಪೀಡಿತ ಮಹಿಳೆಯರನ್ನ ಕೂಡ್ಕೊಂಡು ಅವರಿಗೆ ಎಚ್ ಐ ವಿ ಹರಡಲಿಕ್ಕೆ ಮಾಡ್ತಕ್ಕಂಥ ಹುನ್ನಾರ ಅಂತ ಹೇಳಿ ಕೇಳಿದ್ದೀವಿ ನಾವು. ಅದು ಎಷ್ಟರ ಮಟ್ಟಿಗೆ ಸತ್ಯ ಸುಳ್ಳು ಗೊತ್ತಿಲ್ಲ. ಆ ಕಾರಣಕ್ಕಾಗಿ ರಾಜ್ಯ ಸರ್ಕಾರ ಅತ್ಯಂತ ಗಂಭೀರ ತನಿಖೆ ಮಾಡಬೇಕು. ಆ ಗಂಭೀರ ತನಿಖೆಯಲ್ಲಿ ಇವರು ಮಾಡಿರ್ತಕ್ಕಂಥದ್ದು ಏನಾದರೂ ಸಾಬೀತಾದ್ರೆ ಅವರಿಗೆ ನೇಣುಗಂಬಕ್ಕೆ ಏರಿಸ್ತಕ್ಕಂಥ ಕೆಲಸ ಸರ್ಕಾರ, ರಾಜ್ಯ ಸರ್ಕಾರ ಮಾಡಬೇಕು ಅಂತೇಳಿ ಕರ್ನಾಟಕ ರಾಜ್ಯ ಸಂಘ ಸಮಿತಿ ಆಗ್ರಹ ಮಾಡ್ತಾ ಇದೆ. ಹಾಗಾಗಿ ಈ ಒಂದು ನಿಟ್ಟಿನಿಂದ ನಮ್ಮೆಲ್ಲ ಮೂರು ಬೇಡಿಕೆಗಳು ರಾಜ್ಯದ ಮತ್ತು ರಾಷ್ಟ್ರದಲ್ಲಿ ನೆರವೇರದೇ ಇದ್ರೆ ನಾವು ರಾಜ್ಯವ್ಯಾಪಿಯಾಗಿ ನಮ್ಮ ರಾಜ್ಯ ನಾಯಕರಾಗಿರ್ತಕ್ಕಂಥ ಡಿ ಜಿ ಸಾಗರ್ಜಿ ಅವರ ನಾಯಕತ್ವದಲ್ಲಿ ರಾಜ್ಯವ್ಯಾಪಿ ಹೋರಾಟವನ್ನು ರೂಪಿಸಬೇಕಾಗ್ತದೆ ಅಂತಕ್ಕಂಥ ವಿಚಾರವನ್ನು ವೇದಿಕೆ ಮೂಲಕ ನಾನು ಹೇಳಿಕೆ ಬಯಸ್ತಾ ಇದ್ದೀನಿ. ನಾನು ಮಾತಾಡ್ತಕ್ಕಂಥದ್ದು ವೈ ಸಿ ಮಯೂರ್ ಅಂತೇಳಿ ಡಿ ಎಸ್ ಎಫ್ ಜಿಲ್ಲಾ ಸಂಚಾಲಕ ವಿಜಯಪುರದಿಂದ ನಾನು ಮಾತಾಡ್ತಾ ಇದ್ದೀನಿ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ್.
ರಾಜ್ಯ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಶಾಖೆ ವಿಜಯಪುರದಿಂದ ಇವತ್ತಿನ ದಿವಸ ಆ, ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಒಂದು ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದೆ. ಉದ್ದೇಶ ಇಷ್ಟೇ, ಆ, ರಾಹುಲ್ ಗಾಂಧಿಯವರು ಒಬ್ಬರು ದೇಶ ವಿರೋಧಿ, ಸಂವಿಧಾನ ವಿರೋಧಿ ಅನ್ನೋ ಒಂದು ಪಟ್ಟವನ್ನು ಬಿ ಜೆ ಪಿ ಬಿಜೆಪಿ ಸರ್ಕಾರ ಕೊಟ್ಟಿದೆ. ನಿಜವಾಗ್ಲೂ ಹೇಳ್ಬೇಕಂದ್ರೆ ರಾಹುಲ್ ಗಾಂಧಿ ಅವರು ಅಂತ ಯಾವಾಗಲೂ ಅವ್ರನ್ನ ಹಿಂದುಳಿದ ಅಲ್ಪಸಂಖ್ಯಾತ, ಹಿಂದುಳಿದ ಮತ್ತು ಎಲ್ಲ ಸ ಎಲ್ಲ ಜನರಿಗೆ ಸರ್ವ ಸರ್ವ ಕಲ್ಯಾಣ ಬಯಸುವಂಥವ್ರು. ಅದು ಅವ್ರು ಹೇಳಿದ್ದೇ ಬೇರೆ, ಇವ್ರು ತಿಳ್ಕೊಂಡೇ ಬೇರೆ. ಹೀಗಾಗಿ ರಾಜೀವ್ ಗಾಂಧಿ ಅವರಿಗೆ ಒಂದು ಕಪ್ಪು ಚುಕ್ಕಿಯನ್ನು ಕೊಡುವಂಥದ್ದು ಬಿ ಜೆ ಪಿ ಸರ್ಕಾರ ಮಾಡ್ತಾ ಇದೆ. ಅದಕ್ಕೆ ನಾವು ಇವತ್ತಿನ ದಿವಸ ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಖಂಡಿಸುತ್ತಾ ಇವತ್ತಿನ ಧರಣಿಯನ್ನು ಮಾಡಿದ್ದೇವೆ. ಅಕಸ್ಮಾತ್ ರಾಜೀವ್ ಗಾಂಧಿ ಅವರಿಗೆ ಹಿಂದೆ ಆದ ಹಿಂದೆ ಆರೋಪವನ್ನು ಅವರು ಹಿಂದೆ ತಗೋಬೇಕು. ಅದ್ರ ಜೊತೆ ಮತ್ತೆ ಇನ್ನೊಂದು ಹೇಳ್ಬೇಕಂದ್ರೆ ಇಲ್ಲಿ ನಮ್ಮ ಶಾಸಕ ಮುನಿರತ್ನಂ ಅವರು ಇದಾರಲ್ಲ, ಈಗಾಗಲೇ ಅವರು ಕೇಸುಗಳಾಗಿ ಅರೆಸ್ಟ್ ಆಗಿದ್ದಾರೆ, ಮತ್ತು ಹೊರಗೆ ಬಂದರು, ಮತ್ತು ಅವರು ಅರೆಸ್ಟ್ ಆಗಿದ್ದಾರೆ. ಬಟ್ ಅವ್ರು ಅವರೊಬ್ಬ ಜಾತಿ ವಿರೋ ಜಾತಿ ವಿರೋಧಿ ಹಾಗೂ ಅದ್ರ ಜೊತೆ ಇನ್ನೊಂದು ಏನು ಹೇಳ್ಬೇಕಂದ್ರೆ ಅವರು ಸಾಕಷ್ಟು ಮಹಿಳೆಯರನ್ನು ದಲಿತ ಸಾರಿ ಎಚ್ ಐ ಪೀಡಿತ ಮಹಿಳೆಯರನ್ನು ಇಟ್ಟುಕೊಂಡು ತನಗೆ ಆಲಾರದ ವ್ಯಕ್ತಿಗಳಿಗೆ ಹಾಗೂ ರಾಜಕೀಯ ವ್ಯಕ್ತಿಗಳ ಜೊತೆ ಮಲಸು ಮಲಗಿಸಿ ಅವ್ರಿಗೆ ಎಚ್ ಐ ಬರುವಂಥ ವ್ಯವಸ್ಥೆಯನ್ನು ಈಗಾಗಲೇ ಮಾಡಿದ್ದಾರೆ. ಸೂಕ್ತ ತನಿಖೆ ಮಾಡಬೇಕು. ಸ ತನಿಖೆ ಮಾಡಿ ಅವರನ್ನು ಬರೀ ಅರೆಸ್ಟ್ ಮಾಡೋದಷ್ಟೇ ಅಲ್ಲ, ಅವ್ರಿಗೆ ಕಠಿಣವಾದಂಥ ಶಿಕ್ಷೆ ಆಗಬೇಕು ಅನ್ನೋ ಒಂದು ವಿಚಾರ ಇಟ್ಟುಕೊಂಡು ಇವತ್ತು ನಾವು ಜಿಲ್ಲಾದ್ಯಂತ ದಲಿತ ಸಂಘರ್ಷ ಸಮಿತಿಯಿಂದ ಧರಣಿ ಸತ್ಯಾಗ್ರಹವನ್ನು ಮಾಡಿದ್ದೇವೆ. ಹೀಗಾಗಿ ಈ ಈ ಅವರನ್ನು ಅರೆಸ್ಟ್ ಮಾಡಲಿಲ್ಲ, ನಮ್ಗೆ ನಾವು ಕೇಳಿದಂಥ ನ್ಯಾಯವನ್ನು ಸರ್ಕಾರ ಕೊಡ್ಲಿಕ್ಕಂದ್ರೆ ಇನ್ನೂ ಉಗ್ರವಾದಂಥ ಹೋರಾಟ ಮಾಡಲಾಗುತ್ತದೆ.
ಹೆಸರು ಸರ್?
ಸಿದ್ದರಾಯನವರು, ಡಿ ಎಸ್ ಎಸ್ ಜಿಲ್ಲಾ ಸಂಚಾಲಕರು, ವಿಜಯಪುರ.
ಜಿಂದಾಬಾದ್. ಕರ್ನಾಟಕ ರಾಜ್ಯ ಸಂಘರ್ಷ ಸಮಿತಿ ಹೋರಾಟಕ್ಕೆ, ಕರ್ನಾಟಕ ರಾಜ್ಯ ಸಂಘರ್ಷ ಸಮಿತಿ ಹೋರಾಟಕ್ಕೆ, ಭ್ರಷ್ಟ ಬಿಜೆಪಿ ಕೇಂದ್ರ ಸರ್ಕಾರಕ್ಕೆ, ಜಾತಿವಾದಿ ಕೋಮುವಾದಿ ಬಿಜೆಪಿ ಸರ್ಕಾರಕ್ಕೆ, ಜಾತಿವಾದಿ ಕೋಮುವಾದಿ ಸ್ತ್ರೀ ಸ್ತ್ರೀ ನಿಂದಕ ಬಿಜೆಪಿಯ ಶಾಸಕ ಮುನಿರತ್ನಗೆ, ಜಾತಿವಾದಿ ಕೋಮುವಾದಿ ಸ್ತ್ರೀ ನಿಂದಕ ಬಿಜೆಪಿಯ ಶಾಸಕ ಮುನಿರತ್ನಗೆ ಜಿಂದಾಬಾದ್ ಜಿಂದಾಬಾದ್. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಡಿ ಜಿ ಸಾಗರ್ಜಿ ಅವರಿಗೆ.
ಯಾವಾಗಲೂ ಬಿಜೆಪಿ ಸರ್ಕಾರ ಒಂದು ಸಂವಿಧಾನ ವಿರೋಧ ಮಾಡುತ್ತಾ ಬಂದಿರ್ತದೆ. ಆ ಸಂವಿಧಾನ ಯಾವತ್ತು ಅವ್ರ ವಿಚಾರ ಏನೈತಂದ್ರೆ ಸಂವಿಧಾನ ಬದಲಾವಣೆ ಮಾಡಬೇಕು, ಸಂವಿಧಾನ ಬದಲಾವಣೆ ಮಾಡಿ ಎಲ್ಲರಿಗೂ ಸಮಾನ ತರುವಂತ, ಅಂದ್ರೆ ಎಲ್ಲರೂ ಹಿಂದುಳಿದ ದಲಿತರು ಆಗಿರ್ಬೋದು ಅಥವಾ ಉನ್ನತ ವರ್ಗದವರಾಗಿರ್ಬೋದು, ಬ್ರಾಹ್ಮಣ ಸಮಾಜದವರು ಎಲ್ಲರೂ ಒಂದೇ ಅನ್ನೋ ಒಂದು ವಿಚಾರ, ಅದು ವಿರೋಧೇ ಬಿಜೆಪಿ ಸರ್ಕಾರಕ್ಕೆ. ಅಂತ ಒಂದು ಸನ್ನಿವೇಶ ಇಟ್ಕೊಂಡು ಇವತ್ತು ದಿವಸ ಒಬ್ಬ ಈ ಒಂದು ನಮ್ಮ ದೇಶದ ಒಬ್ಬ ನಾಯಕ ರಾಹುಲ್ ಗಾಂಧಿ ಅವರಿಗೆ ಸಂವಿಧಾನಿ ವಿರೋಧಿ ನಾಯಕ ಅನ್ನೋ ಒಂದು ವಿಚಾರ ಒಂದು ಏನು ಪಟ್ಟ ಕಟ್ಟಿದ್ದಾರೆ. ಅದು ನಿಜವಾಗ್ಲೂ ಈ ಬಿಜೆಪಿ ಸರ್ಕಾರ ಒಂದು ಕುತಂತ್ರ ಅಂತ ಹೇಳ್ಬೋದು. ಯಾಕಂದ್ರೆ ಈಗ ಕಾಂಗ್ರೆಸ್ ಸರ್ಕಾರ ಇರುವುದೇ ವಿಶೇಷವಾಗಿ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರ ಹಾಗೂ ಕಟ್ಟ ಕಡೆ ವ್ಯಕ್ತಿಗೂ ಸಹಿತ ನ್ಯಾಯ ಕೊಡಿಸ್ಲಿಕ್ಕೆ ಒಂದು ಕಾಂಗ್ರೆಸ್ ಸರ್ಕಾರ ಐತಿ. ಅಂತ ಒಂದು ವಿಚಾರಗಳು ಸಹಿತ ರಾಹುಲ್ ಗಾಂಧಿ ಅವರಲ್ಲಿ ಐತಿ. ಆ ಒಂದು ಉದ್ದೇಶಪೂರ್ವಕವಾಗಿ ಒಂದು ರಾಹುಲ್ ಗಾಂಧಿ ಅವರಿಗೆ ಒಂದು ಕಪ್ಪು ಚುಕ್ಕಿಯನ್ನ ಇಟ್ಟು ಇದು ದೇಶಾದ್ಯಂತ ಒಂದು ಅವ್ರ ಮೇಲೆ ಒಂದು ಸುಳ್ಳು ಆರೋಪ ಮಾಡ್ತಾ ಇದ್ದಾರೆ. ಇದು ಹೀಗಾಗಿ ಒಂದು ಬಿಜೆಪಿ ಸರ್ಕಾರಕ್ಕೆ ನಾವು ಇವತ್ತಿನ ದಿವಸ ಧಿಕ್ಕಾರವನ್ನ ನಾವೆಲ್ಲ ಮಾಡ್ಲಿ ಮಾಡ್ಲಿಕ್ಕೆ ಇವತ್ತಿನ ರಾಜ್ಯಾದ್ಯಂತ ನಾವು ದಲಿತ ಸಂಘರ್ಷ ಸಮಿತಿಯಿಂದ ಒಂದು ಉಗ್ರ.
ಯಾವ ಹೋರಾಟ ಮಾಡ್ತಾ ಇದ್ದೇವೆ?
ಇವತ್ತು ಈ ದೇಶದಲ್ಲಿ ಕೋಮು ಕೋಮುಗಳ ಮಧ್ಯದಲ್ಲಿ ವಿಷ ಬೀಜವನ್ನ ಬಿತ್ತಕ್ಕಂಥ ಬಿಜೆಪಿ ಪಕ್ಷ, ಬಿಜೆಪಿ ನೇತೃತ್ವದ ಪಕ್ಷ, ಅದರೊಟ್ಟಿಗೆ ಅದರ ಜೊತೆಗೆ ಸ್ನೇಹತ್ವವನ್ನು ಮಾಡಿಕೊಂಡಿರ್ತಕ್ಕಂಥ ಜೆಡಿಎಸ್ ಪಕ್ಷ, ಈ ಎರಡೂ ಪಕ್ಷಗಳು ಸೇರಿ ಇವತ್ತು ಕಾಂಗ್ರೆಸ್ನ ರಾಷ್ಟ್ರೀಯ ನಾಯಕರಾಗಿರ್ತಕ್ಕಂಥ ಒಬ್ಬ ಅತ್ಯಂತ ಸರಳ ಸಜ್ಜನಿಕೆ ರಾಜಕಾರಣಿಯಾಗಿರ್ತಕ್ಕಂಥ ರಾಹುಲ್ ಗಾಂಧಿ ಅವರನ್ನ ಸುಳ್ಳು ರೀತಿಯಿಂದ ಇವರು ಮೀಸಲಾತಿ ವಿರೋಧಿ ಅಂತ ಹೇಳಿ ಬಿಂಬಿಸ್ತಕ್ಕಂಥ ಕ್ರಮವನ್ನ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಖಂಡಿಸ್ತಾ ಇದೆ. ಅದರೊಟ್ಟಿಗೆ ಕೇಂದ್ರದಲ್ಲಿ ಸನ್ಮಾನ್ಯ ಮೋದಿಜಿ ಅವರ ನೇತೃತ್ವದ ಸರ್ಕಾರ ಯಾವುದೇ ಚರ್ಚೆ ಮಾಡದೆ, ಯಾವುದೇ ಒಂದು ವಿಚಾರವನ್ನ ವ್ಯಕ್ತಪಡಿಸದೆ ಒಂದು ದೇಶ ಒಂದು ನೇಷನ್ ಮತ್ತು ಒಂದು ಚುನಾವಣೆ ಅಂತಕ್ಕಂಥ ಗಿಮಿಕ್ ಅನ್ನು ತರುವುದರ ಮೂಲಕ ಅಲ್ಲಿ ಅವರ ಸ್ವಾರ್ಥವನ್ನ ಸಾಧನೆ ಮಾಡಲಿಕ್ಕೆ ಹೊರಟಿದ್ದಾರೆ. ಆ ಒಂದು ವ್ಯವಸ್ಥೆಯನ್ನು ಖಂಡಿಸ್ತಾ ಇದೆ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ. ಅದರ ಜೊತೆಗೇನೆ ಒಬ್ಬ ಬಿಜೆಪಿಯ ಶಾಸಕ, ಒಬ್ಬ ಸ್ತ್ರೀಯ ಪೀಡಕ, ಒಬ್ಬ ದಲಿತ ವಿರೋಧಿ, ಜಾತಿವಾದಿ, ಕೋಮುವಾದಿ ಮುನಿರತ್ನ ಮೊನ್ನೆ ಅಟ್ರಾಸಿಟಿ ಕೇಸ್ ಒಳಗೆ ಒಳಗೆ ಹೋಗಿದ್ದ, ಹೊರಗೆ ಬಂದ ನಂತರ ಮತ್ತೊಂದು ರೇಪ್ ಕೇಸ್ನಾಗ ಒಳಗೆ ಹೋಗ್ಯಾನ. ಆ ಕಾರಣಕ್ಕಾಗಿ ಅವನಿಗೆ ಒಳ್ಳೆಯ ರೀತಿಯಿಂದ ಶಿಕ್ಷೆ ಮಾಡಬೇಕು ಅಂತಕ್ಕಂಥ ವಿಚಾರ ಇಟ್ಕೊಂಡು ಇವತ್ತು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಹೋರಾಟ ಮಾಡ್ತಾ ಇದ್ದೇವೆ. ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಗೌರವಯುತ ರಾಷ್ಟ್ರಪತಿಗಳಿಗೆ ಮನವಿ ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೇವೆ. ನಾನು ಒಂದು ಮಾತು ಈ ವೇದಿಕೆ ಮೂಲಕ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬಿಜೆಪಿ ಪಕ್ಷದವರು ಏನ್ ಹೇಳ್ತಾ ಇದ್ದಾರೆ? ಏ ಮೀಸಲಾತಿ ವಿರೋಧಿ ರಾಹುಲ್ ಗಾಂಧಿ, ಮೀಸಲಾತಿ ವಿರೋಧಿ ರಾಹುಲ್ ಗಾಂಧಿ ಅಂತ ಹೇಳ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ಬಿಜೆಪಿ ಅವರಿಗೆ ನಾನು ಈ ವೇದಿಕೆ ಮೂಲಕ ಒಂದು ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನೀವು ಯಾವಾಗ ಮೀಸಲಾತಿಯ ಪರವಾಗಿ ನಿಲುವನ್ನು ತಾಳಿದ್ರಿ? ಯಾವಾಗ ದೇಶದಲ್ಲಿ ಸಾಮಾಜಿಕ ಸಮಾನತೆ ಸಾರಬೇಕು ಅಂತ ಹೇಳಿ ಹೇಳ್ತಾ ಇದ್ದೇವೋ, ಯಾವಾಗ ಮೀಸಲಾತಿ ಬೇಕು ಅಂತ ಹೇಳ್ತಾ ಇದ್ದೇವೋ, ಆ ಎಲ್ಲ ಸಂದರ್ಭದಲ್ಲೂ ಕೂಡ ಮೀಸಲಾತಿ ವಿರೋಧ ಮಾಡಿರ್ತಕ್ಕಂಥ ವ್ಯಕ್ತಿಗಳು ಬಿಜೆಪಿಗಳು. ನೀವು ಕೇವಲ ಕೇವಲ ಮೀಸಲಾತಿ ವಿರೋಧಿಗಳಷ್ಟೇ. ನಿರ್ಧಾರ ಸಮಿತಿಯು ಸ್ವಾಗತಿಸುತ್ತದೆ. ಆದರೆ ಈ ಎಸ್ ಐ ಟಿಯನ್ನು ಕಾಲಬದ್ಧವಾದ ಕಾಲಬದ್ಧವಾದ ಹಾಕಿಕೊಂಡು ತನಿಖೆ, ಅಂದ್ರೆ ಕಡಿಮೆ ಸಮಯದಲ್ಲಿ ಕಾಲಬದ್ಧವಾದ ಒಂದು ಸಮಯದಲ್ಲಿ ಹಾಕಿಕೊಂಡು ತನಿಖೆ ನಡೆಸಬೇಕು. ಶಾಸಕ ಮುನಿರತ್ನರ ಮೇಲೆ ಒಂದರ ಮೇಲೊಂದು.
ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ. ಶ್ರೀ ಸಿದ್ದು ಬಿ ರಾಯಣ್ಣ.